ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವಾಗ ನಾಡಿದ್ದು ಅಕ್ಷಯ ತೃತೀಯ, 10ನೇ ತಾರೀಕು. ಎಲ್ರಿಗೂ ಚಿನ್ನ ಬೆಳ್ಳಿ ತೊಗೊಳಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಎಲ್ರಿಗೂ ಸಾಧ್ಯನಾ? ಈಗಿನ ಇರೋ ರೇಟಲ್ಲಿ ಚಿನ್ನ ಬೆಳ್ಳಿ ಅಂತೂ ತೊಗೊಳಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಚಿನ್ನ ಬೆಳ್ಳಿ ಬದಲು ನಮಗೆ ಲಕ್ಷ್ಮೀ ಸ್ವರೂಪವಾಗಿರೋದು ಏನಂತ ನೋಡೋಣ ಬನ್ನಿ. ಅದನ್ನು ಒಂದನ್ನು ನೀವು ಮನೆಗೆ ತೊಗೊಂಡು ಬಂದರೆ ನಿಜವಾಗ್ಲೂ ಚಿನ್ನ ಬೆಳ್ಳಿಗಿಂತ ಜಾಸ್ತಿ ನಮಗೆ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಏನು ಅಂತ ಅಂದರೆ, ಚಿನ್ನ ತೊಗೊಳೋದಕ್ಕೋಸ್ಕರ ಇರೋ ಚಿನ್ನನ ಅಡ ಇಟ್ಬಿಟ್ಟು ತೊಗೊಳೋದು ಅವೆಲ್ಲ ಮಾಡಬೇಡಿ. ಒಂದೇ ಒಂದು ಒಂದು 5 ಐಟಮ್ ನಾನು ತೋರಿಸ್ತೀನಿ. ಅದು ಯಾವುದಾದ್ರೂ ಒಂದು ನಿಮಗೆ ಸಿಗೋದನ್ನ ತೊಗೊಂಡು ಬಂದರೆ ಲಕ್ಷ್ಮೀನೇ ನಮ್ಮ ಮನೆಗೆ ಬಂದಂಗಾಗುತ್ತೆ. ಬನ್ನಿ ಯಾವುದಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಒಂದು ಕೆಂಪು ಬಟ್ಟೆ, ನೀವು ಬ್ಲೌಸ್ ಪೀಸ್ ಆದರೂ ತೊಗೊಳ್ಳಿ, ಇಲ್ಲ ನೀವು ಒಂದು ಕೆಂಪು ಬಟ್ಟೆ ಅಂಗಡಿಗೆ ಹೋಗಿ ಕೆಂಪು ಬಟ್ಟೆ 1/4 ಮೀಟ್ರ್ ಕೊಡಿ ಅಂದರೆ 1/4 ಮೀಟ್ರು ಅರ್ಧ ಮೀಟ್ರು ಕೊಡ್ತಾರೆ. ಈ ಬಟ್ಟೆ ತೊಗೊಳ್ಳಿ ಒಂದು. ನೋಡಿ, ಬಟ್ಟೆ ತೊಗೊಳ್ಳಿ. ಶುಕ್ರವಾರ ಬೆಳಗ್ಗೆ ಎದ್ದೇಳಿ, ಎದ್ದು ಮನೆ ಕಸ ಗುಡಿಸಿ ಒರೆಸಿ ರಂಗೋಲಿ ಹಾಕಿ ಸ್ನಾನ ಮಾಡಿ ಭಕ್ತಿಯಿಂದ ಲಕ್ಷ್ಮೀದೊಂದು ವಿಷ್ಣು ಸಹಸ್ರನಾಮ ಹಾಕಿ ಮನೆಯಲ್ಲಿ. ವಿಷ್ಣು ಸಹಸ್ರನಾಮ ಹಾಕಿದ್ರೆ ಅದಕ್ಕಿಂತ ನಮಗೆ ಸಮಾಧಾನ ನೆಮ್ಮದಿ ಯಾವುದೂ ಸಿಗಲ್ಲ. ಮತ್ತು ನೋಡಿ, ನಾನು ತೋರಿಸೋ ಐಟಮು ಎಲ್ಲ ಅಂಗಡಿಲೂ ಸಿಗುತ್ತೆ ಮತ್ತು ತುಂಬ ಒಳ್ಳೇದಿದು. ಯಾವ ಐಟಮ್ ಅಂತ ನೋಡಿ, ನಿಮ್ಗೆ ಯಾವುದು ಸಾಧ್ಯ ಆಗುತ್ತೆ ಅದನ್ನು ತೊಗೊಂಡು ಬನ್ನಿ. ಮೊದಲಿಗೆ ನಾನು ಹೇಳೋದು ಕೌಡೆ. ಕೌಡೆ ಸಿಕ್ಕಿದ್ರೆ ಕೌಡೆ ತೊಗೊಂಡು ಬನ್ನಿ. 9 ಕೌಡೆ ತೊಗೊಂಡು ಬನ್ನಿ. ನೋಡಿ, ಇದೇ ಥರ yellow colour white colour mix ಆಗಿರೋ ಕೌಡೆ ತೊಗೊಂಡು ಬನ್ನಿ. ಬೇರೆ ಥರ ಕೌಡೆ ಬೇಡ. 9 ಕೌಡೆ ತೊಗೊಂಡು ಬನ್ನಿ. ಕೌಡೆ ತೊಗೊಂಡು ಬನ್ನಿ, ನಾನು ಆಮೇಲೆ ಹೇಳ್ತೀನಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಕೌಡೆ ಸಿಕ್ಕಿದ್ರೆ ಕೌಡೆ ತೊಗೊಂಡು ಬನ್ನಿ. ಕೌಡೆ ಸಿಗಲಿಲ್ಲ ಅಂದಿದ್ದ ಪಕ್ಷದಲ್ಲಿ ಬೇಜಾರು ಮಾಡ್ಕೊಂಬೇಡಿ. ಅಯ್ಯೋ ನಮ್ಮ ಮನೆ ಕಡೆ ಕೌಡೆ ಸಿಗ್ತಾ ಇಲ್ವಲ್ಲ, ಏನು ಮಾಡೋದು ಅಂತ ಬೇಜಾರು ಮಾಡ್ಕೊಬೇಡಿ. ನೋಡಿ, ಗೋಮತಿ ಚಕ್ರ, ಇದು ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರೋದಿದು. ಈ ಗೋಮತಿ ಚಕ್ರ ಸಿಕ್ಕಿದ್ರೆ ಗೋಮತಿ ಚಕ್ರ ತೊಗೊಂಡು ಬನ್ನಿ. ಇದು ಅಷ್ಟೇ 9 ಲಕ್ಷ್ಮಿದ್ದು ಸಂಕೇತ, ಅದೃಷ್ಟದ ನಂಬರು 9. ಗೋಮತಿ ಚಕ್ರ ತೊಗೊಂಡು ಬನ್ನಿ. ನೋಡಿ, ಈ ಥರ ಇರುತ್ತೆ ಗೋಮತಿ ಚಕ್ರ. ಇದು ಶಂಕು ಥರನೇ ಚಕ್ರ. ನೋಡಿ, ಚಕ್ರ ಇರುತ್ತೆ. ಇದು ತುಂಬ ವಿಷ್ಣು ಚಕ್ರ, ಲಕ್ಷ್ಮೀ ಚಕ್ರ ಅಂತಾರೆ. ಗಣೇಶನಿಗೆ ಎಲ್ಲ ದೇವ್ರಿಗೂ ಇದು ಇಷ್ಟವಾಗಿದ್ದು. ನಾವು ಇದನ್ನು ಒಂದು ಮನೇಲಿಟ್ಟರೆ ಸಾಕು, ನಮಗೆ ಆರೋಗ್ಯ ಸಮೃದ್ಧಿ ಎಲ್ಲ ಸಿಗುತ್ತೆ ನಮಗೆ. ಇದಾಯಿತು ನೋಡಿ, ಇದನ್ನು ತೊಗೊಂಡು ಬನ್ನಿ ಕೌಡೆನ. ಕೌಡೆ ಸಿಗ್ಲಿಲ್ವಾ ಗೋಮತಿ ಚಕ್ರ ತೊಗೊಂಡು ಬನ್ನಿ. ಗೋಮತಿ ಚಕ್ರ ಸಿಗ್ಲಿಲ್ವಾ ತಾವ್ರೆ ಹೂವಿನ ಬೀಜ, ಕಮಲದ ಬೀಜ ಅಂತಾರೆ. ತಾವ್ರೆ ಹೂವು ಬರುತ್ತಲ್ಲ, ತಾವ್ರೆ ಹೂವು ನಿಮ್ಗೆಲ್ರಿಗೂ ಗೊತ್ತೇ. ಲಕ್ಷ್ಮಿಗೆ ತುಂಬ ಇಷ್ಟವಾಗಿದ್ದ ಹೂವು ಅಂದರೆ ತಾವರೆ. ತಾವರೆದು ಬೀಜ ಇದು ನೋಡಿ. ಇದನ್ನು 9 ತೊಗೊಂಡು ಬನ್ನಿ. ಇದು ಸಿಗಲಿಲ್ವಾ ಏನೂ ಬೇಡ. ಕರಿಮಣಿ ಬಿಚ್ಚೋಲೆ ನೋಡಿ, ಇದು ಅಷ್ಟೇ. ಇದು ತುಂಬ ಲಕ್ಷ್ಮಿಗೆ ಪ್ರಿಯವಾಗಿರೋದು ಬಳೆ. ಇದು ಯಾವುದಾದ್ರೂ ಒಂದು ತೊಗೊಂಡು ಬನ್ನಿ ನೀವು. ನಾನು ಕೆಲವೊಂದು ತೋರಿಸ್ತಾ ಇದ್ದೀನಿ, ನಿಮ್ಗೆ ಯಾವುದು ನಿಮಗೆ ಅನುಕೂಲ ಆಗುತ್ತೆ ಅದನ್ನು ತೊಗೊಂಡು ಬನ್ನಿ. ಒಂದು ಅರ್ಶಿನ ಕುಂಕುಮ ಪ್ಯಾಕೆಟ್ ತೊಗೊಂಡು ಬನ್ನಿ ಜೊತೇಲಿ. ಎಲ್ಲ ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ ಇದು. ತಾಮ್ರದ್ದು ಪಿರಮಿಡ್ ಅಂತ 9 ಇದೆ ನೋಡಿ. 1 2 3 4 5 6 7 8 9. ಇದು ಸಿಕ್ಕಿದ್ರೆ ಇದನ್ನು ತೊಗೊಂಡು ಬನ್ನಿ. ಮತ್ತು ನೋಡಿ, ಇದು ಎಲ್ಲ ಮುತ್ತೈದೆಯರು ಕೊಡ್ತಾರೆ. ಇದು ಬಾಗಿನ ಮರದಲ್ಲಿರುತ್ತೆ, ಇದರಲ್ಲಿ ಎಲ್ಲ ಥರ ಇರುತ್ತೆ ನೋಡಿ. ಬಳೆ ಇದೆ, ಅರ್ಶಿನ ಕುಂಕುಮ ಇದೆ, ಅರ್ಶಿನದ ಕೊಂಬಿದೆ, ಬಾಚಣಿಗೆ ಇದೆ, ಕಣ್ಕಪ್ಪಿದೆ. ಒಂದು ಮುತ್ತೈದೆಗೆ ಏನೇನು ಬೇಕು ಅದು ಪ್ರತಿಯೊಂದು ಇದರಲ್ಲಿದೆ. ಇಷ್ಟು ನಿಮಗೆ ಸಿಕ್ತು ತೊಗೊಂಡು ಬಂದೆ ಅಂದರೆ ಎಲ್ಲ ತೊಗೊಂಡು ಬಂದರೂ ಒಳ್ಳೆಯದೇ. ಇಲ್ವಾ ಯಾವುದಾದ್ರೂ ಒಂದು ಸಿಕ್ಕಿದ್ರೆ ಒಂದಾದರೂ ತೊಗೊಂಡು ಬನ್ನಿ. ನೀವು ಇವಾಗ ಕೌಡೆ ತರ್ತೀರಾ ಅಂದರೆ ಕೌಡೆ ಜೊತೇಲಿ ಅರ್ಶಿನ ಕುಂಕುಮ ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅರ್ಶಿನ ಕುಂಕುಮ ಪ್ಯಾಕೆಟ್ ತೊಗೊಂಡು ಬನ್ನಿ, ಕೌಡೆ ತೊಗೊಂಡು ಬನ್ನಿ. ಇಲ್ವಾ ಗೋಮತಿ ಚಕ್ರ ತೊಗೊಂಡು ಬರ್ತೀರಾ, ಗೋಮತಿ ಚಕ್ರ ಅರ್ಶಿನ ಕುಂಕುಮ ಪ್ಯಾಕೆಟ್ಟು. ಕಮಲ ಹೂ ಬೀಜ ತೊಗೊಂಡು ಬರ್ತೀರಾ, ಅದ್ರ ಜೊತೇಲಿ ಅರ್ಶಿನ ಕುಂಕುಮ ಏನು ತೊಗೊಂಡು ಬರ್ತೀರಾ ಅದ್ರ ಜೊತೇಲಿ ಸ್ವಲ್ಪ ಅರ್ಶಿನ ಕುಂಕುಮ ಪ್ಯಾಕೆಟ್ ತೊಗೊಂಡು ಬನ್ನಿ. ಏನೂ ಸಿಗಲಿಲ್ಲ, ನಮಗೇನೂ ಸಿಗ್ತಾ ಇಲ್ಲ, ನಾವು ಹಳ್ಳೀಲಿದ್ದೀವಿ, ನಮಗೇನೂ ಆಗ್ತಾ ಇಲ್ಲ ಅಂದರೆ ನಿಜವಾಗ್ಲೂ ಬೇಜಾರು ಮಾಡ್ಕೊಳ್ಳೋದು ಬೇಡ. ಅರ್ಶಿನದ ಕೊಂಬು ಎಲ್ಲ ಕಡೆಯೂ ಸಿಕ್ಕೇ ಸಿಗುತ್ತೆ. ಅರ್ಶಿನದ ಕೊಂಬು ಸ್ಟ್ರೈಟಾಗಿರಬಾರ್ದು, ಇದು ಈ ಥರ ಕೊನೆ ಒಡೆದಿರಬೇಕು ನೋಡಿ, ಈ ಥರ ಕೊನೆ ಒಡೆದಿರ್ಬೇಕು ಅರ್ಶಿನದ ಕೊಂಬು. ಈ ಅರ್ಶಿನದ ಕೊಂಬು ನೀವು ಒಂದು 9 ತೊಗೊಂಡು ಬನ್ನಿ, 9 ತೊಗೊಂಡು ಬನ್ನಿ. ಇದರಲ್ಲಿ ಇಷ್ಟರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ತೊಗೊಂಡು ಬನ್ನಿ. ಇಂಥದೇ ಆಯಿತು ಅಂತ ಏನಿಲ್ಲ, ಚಿನ್ನ ಬೆಳ್ಳಿ ತೊಗೊಳಕ್ಕಾಗಿಲ್ಲ ಅಂದರೂ ಚಿನ್ನ ಬೆಳ್ಳಿಗಿಂತ ಶ್ರೇಷ್ಠವಾಗಿದ್ರು ಅದು. ಗೋಮತಿ ಚಕ್ರ, ಕೌಡೆ, ಕಮಲುವಿನ ಬೀಜ, ಅರ್ಶಿನದ ಕೊನೆ, ಇದು ಪಿರಮಿಡ್ಡು, ಬಳೆ, ಬಿಚ್ಚೋಲೆ ಬಳೆ, ಇದು ಮುತ್ತೈದೆಯರ್ದು ಪ್ಯಾಕ್, ಇಷ್ಟೂ ಚಿನ್ನ ಬೆಳ್ಳಿಗಿಂತ ನಮಗೆ ಹೆಚ್ಚು ಇದು. ಇದು ಯಾವುದಾದ್ರು ಒಂದು ತೊಗೊಂಡು ಬನ್ನಿ. ಇವಾಗ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಒಂದು ಈ ಥರದ್ದು ಒಂದು ಹಿತ್ತಾಳೆದು ತಟ್ಟೆ ಇಟ್ಕೊಳ್ಳಿ. ತಟ್ಟೆ ಇಟ್ಕೊಂಡು ನೋಡಿ, ಬಟ್ಟೆ ಇದೆಯಲ್ಲ, ಬಟ್ಟೆನ ಒಂದೆಳೆ ಮಾಡ್ಕೊಳ್ಳಿ ನೀವು ಈ ಥರ. ಎಷ್ಟು ಬೇಕಷ್ಟು ಕಟ್ ಮಾಡ್ಕೊಳ್ಳಿ. ಒಂದಕ್ಕೆ ನಾನು ಹೇಳ್ತಿರೋದು ಒಂದಿಷ್ಟಗಲ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಹೀಗಿಟ್ಕೊಳ್ಳಿ. ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಲಕ್ಷ್ಮಿ, ನಮಗೆ ಚಿನ್ನ ಬೆಳ್ಳಿ ತೊಗೊಳಕ್ಕೆ ಸಾಧ್ಯ ಇಲ್ಲ ತಾಯಿ, ನಾನು ಇದನ್ನು ತೊಗೊಂಡು ಬಂದಿದ್ದೀನಿ, ಇದೇ ಚಿನ್ನ ಬೆಳ್ಳಿ ಥರ ನಮ್ಮ ಮನೇಲಿ ಸದಾ ನೆಲೆಸಿರಮ್ಮ, ಎಲ್ರಿಗೂ ಆರೋಗ್ಯ ಕೊಡು. ಲಕ್ಷ್ಮಿ ಅಂದರೆ ಬರೀ ದುಡ್ಡು ಕಾಸಲ್ಲ, ಎಲ್ರಿಗೂ ಆರೋಗ್ಯ ಕೊಡು, ಎಲ್ರಿಗೂ ಮನಃಶಾಂತಿ ಕೊಡು, ಸಮಾಧಾನ ಕೊಡು ಅಂತ ಏನು ನೀವು ಬೇಡ್ಕೊಳ್ತೀರಾ, ನೀವೇನೇನು ಕಾರ್ಯ ಮಾಡಬೇಕು ಅಂತಿದ್ದೀರ ಅದೆಲ್ಲ ಬೇಡ್ಕೊಂಡು ನೋಡಿ. ಕವಡೆ ತಂದಿದ್ದೀರಾ ಅಂತ ಇಟ್ಕೊಳ್ಳಿ, ಕವಡೆನ ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಳ್ಳೆ ಮನಸ್ಸಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದಕ್ಕೊಂದು ಸ್ವಲ್ಪ ಅರ್ಶಿನ ಕುಂಕುಮ ಹಾಕಿ, ಅರ್ಶಿನ ಕುಂಕುಮ ಹಾಕಿ ನೀವೆಷ್ಟು ಕಟ್ ನೋಡಿ, ಇಷ್ಟು ಹೀಗೆ ಹೀಗಿದನ್ನು ಕೆಂಪು ದಾರ ಬರುತ್ತೆ, ಒಲಿಯೋ ದಾರ, ಒಲಿಯೋ ದಾರದಲ್ಲಿ ಗಂಟು ಹಾಕಿ, ಗಂಟು ಇಷ್ಟೇ ನೀವು ಕಟ್ ಮಾಡ್ಕೊಳ್ಬೇಕಾಗಿರೋದು. ನಾನು ತೋರ್ಸಕ್ಕಂತ ತಂದಿರೋದು ಇದು. ಇಷ್ಟನ್ನು ಗಂಟು ಕಟ್ಕೊಳ್ಳಿ. ಇದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಅವತ್ತೆಲ್ಲ ದೇವ್ರ ಮನೇಲಿಟ್ಟು ಪ್ರಾರ್ಥನೆ ಪೂಜೆ ಮಾಡ್ತೀರಲ್ವಾ, ಪೂಜೆ ಮಾಡುವಾಗ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ. ಆಮೇಲೆ ಮಾರನೇ ದಿವಸ ನೀವು ಅದನ್ನು ತೆಗ್ದು ನೀವು ಎಲ್ಲಿ ದುಡ್ಡು ಇಡ್ತೀರ, ಚಿನ್ನ ಎಲ್ಲಿಟ್ಟಿರ್ತೀರ, ಎಂಥವ್ರ ಮನೇಲಾದರೂ ಒಂಚೂರಾದರೂ ಚಿನ್ನ ಇರುತ್ತೆ ಇಲ್ವಾ, ನೀವು ದುಡ್ಡು ಇಟ್ಟಿರ್ತೀರ, ಆ ದುಡ್ಡು ಜೊತೇಲಿ ಇದನ್ನು ಇಡಿ. ಇಷ್ಟೇ, ಇನ್ನೇನು ಜಾಸ್ತಿ ಮಾಡೋ ಅಂತಿದ್ದಿಲ್ಲ. ಇದರಲ್ಲಿ ಯಾವುದಾದ್ರೂ ಒಂದು ವಸ್ತು ತೊಗೊಂಡು ಬನ್ನಿ, ಈ ಥರ ಕೆಂಪು ಬಟ್ಟೆಲಿ ಹಾಕಿ ಅದಕ್ಕೆ ಅರ್ಶಿನ ಕುಂಕುಮ ಹಾಕಿ ಒಳ್ಳೆ ಭಕ್ತಿಯಿಂದ ಕೇಳ್ಕೊಳ್ಳಿ. ನಿಮ್ಗೇನು ಮನಸ್ಸಲ್ಲಿದೆಯೋ ಅದನ್ನೆಲ್ಲ ಕೇಳ್ಕೊಳ್ಳಿ. ಮತ್ತು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ. ಅವತ್ತೆಲ್ಲ ಪೂಜೆ ಮಾಡಿ ನಮ್ಮ ಮಾರನೇ ದಿವಸ ತೆಗ್ದು ಕ್ಯಾಶ್ ಇಡ್ತಿರೋ ಇಲ್ಲ ಚಿನ್ನ ಇಡ್ತಿರೋ ಅಲ್ಲಿ ಇಡಿ. ನೋಡಿ, ಈ ಥರ ಕೆಂಪು ಬಟ್ಟೆ ಇದಿಷ್ಟೇ. ಏನು ನಮಗೆ ಜಾಸ್ತಿ ಖರ್ಚು ಆಗಲ್ಲ. ಅಯ್ಯೋ ನಮ್ಮ ಹತ್ರ ಸಿಗ್ತಾ ಇಲ್ವಲ್ಲ, ಚಿನ್ನ ತೊಗೊಳಕ್ಕೆ ದುಡ್ಡಿಲ್ವಲ್ಲ, ಬೆಳ್ಳಿ ತೊಗೊಳಕ್ಕೆ ದುಡ್ಡಿಲ್ವಲ್ಲ ಅಂತ ದಯವಿಟ್ಟು ಯೋಚನೆ ಮಾಡಬೇಡಿ. ಅವ್ರಿವ್ರ ಹತ್ರ ಸಾಲ ಮಾಡಬೇಡಿ. ಇರೋ ಒಡವೆನ ಅಡ ಇಟ್ಬಿಟ್ಟು ಚಿನ್ನ ಬೆಳ್ಳಿ ತೊಗೊಳೋದು ಬೇಡ. ಇದರಲ್ಲಿ ಯಾವುದಾದ್ರೂ ಒಂದು ವಸ್ತು, ಗೋಮತಿ ಚಕ್ರ ಸಿಕ್ಕಿದ್ರಂತೂ ನಿಜವಾಗ್ಲೂ ತುಂಬ ಒಳ್ಳೆಯದು. ಗೋಮತಿ ಚಕ್ರ, ಕೌಡೆ, ಈ ಕಮಲವಿಂದು ಬೀಜ, ಇಷ್ಟು ಈ ಮೂರಲ್ಲಿ ಯಾವುದಾದ್ರೂ ಒಂದು ಆದಷ್ಟು ಟ್ರೈ ಮಾಡಿ ಸಿಗೋದಕ್ಕೆ. ಸಿಕ್ಕೇ ಸಿಗುತ್ತೆ, ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ. ನೋಡಿ, ಇಷ್ಟು ಮಾಡ್ಕೊಳ್ಳಿ. ನಿಜವಾಗ್ಲೂ ಲಕ್ಷ್ಮೀದು ಅನುಷ್ಠಾನ ಆಗುತ್ತೆ. ಲಕ್ಷ್ಮಿ ನಿಮ್ಮ ಮನೇಲಿ ಸದಾ ನೆಲೆಸಿರ್ತಾಳೆ. ಇಷ್ಟೇಳಿ ನಾನು ಇವತ್ತಿಂದು ವೀಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಖಂಡಿತ ಶುಕ್ರವಾರ ಅಕ್ಷಯ ತೃತೀಯಗೆ ಎಲ್ಲರೂ ಮಾಡ್ಕೊಳ್ಳಿ, ಮಾಡಿಕೊಂಡು ಲಕ್ಷ್ಮಿನ ನಿಮ್ಮ ಮನೇಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.